ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಂಕಿಯಲ್ಲಿ ಅರಳಿದ ಹೂವು ಮೂವಿದು ತಾಳಿ ಕಟ್ಟುವ ಶುಭ ವೇಳೆ ಅಂತ ಸಾಂಗ್ ಹೇಳಿದ್ದೀನಿ. ಆದಷ್ಟು ಪ್ರಯತ್ನ ಪಟ್ಟು ಹೇಳಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ.
ಹ್ಮ್ ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಏಹೇ ಹೇ ಆಹಾಹಾ ಹ್ಮ್ ಹ್ಮ್ ರ ರ ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು, ಹೇ ಹೇ ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು, ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ನಾನೊಬ್ಬ ವಿಕಟಕವಿ, ಕೇಳಿ ಆ ಒಂದು ಕತೆ. ಒಂದು ದೊಡ್ಡ ಕಾಡು, ಕೂ ಕೂ, ಅಲ್ಲಿ ಒಂದು ದೊಡ್ಡ ಆಲದ ಮರ. ಹ್ಮ್ ಅಕ್ಕ ತಂಗಿ ಗಿಳಿಗಳು ಎರಡು ಪಕ್ಕದಿ ಕುಳಿತಿರಲು, ರೆಕ್ಕೆಯ ಬಡಿಯುತ್ತ ಹಾರುತ್ತ ಬಂದವು ಗಿಳಿಗಳು ಇನ್ನೆರಡು. ಅವೆರಡು ಗಂಡು ಗಿಳಿಗಳು. ತಂಗಿಯ ಅಂದ ಕಂಡ ಗಿಳಿಗಳು ಪ್ರೀತಿಯ ತೋರುತ್ತಿವೆ. ಒಂದನ್ನು ಕಂಡು ಹೆಣ್ಣರಗಿಣಿಯು ಆಸೆಯು ಹೇಳುತ್ತಿದೆ, ಮನಸ್ಸು ಒಂದಾಯಿತು, ಒಲವು ಅರಳಿತು, ಚಿನ್ನ ರನ್ನ ನೀನೇ ನನ್ನ ಪ್ರಾಣ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ತಾಳವು ಮೇಳವು ಮಂಗಳವಾದ್ಯವು ಕಾಡನ್ನು ತುಂಬಿತಮ್ಮ. ತಾಳವು ಮೇಳವು ಮಂಗಳವಾದ್ಯವು ಕಾಡನ್ನು ತುಂಬಿತಮ್ಮ. ಪುಷ್ಪ ವಿಮಾನದಿ ಮದುವೆಯ ಉಡುಗೊರೆ ಭೂಮಿಗೆ ಇಳಿಯಿತಮ್ಮ.
Your attention please. Singapore Airlines announcing the arrival of flight two five three. Thank you.
ಅಂದದ ಹೆಣ್ಣಿನ ಚಂದದ ಬೆರಳು ವೀಣೆಯ ಮೀಟಿತಮ್ಮ. ಟುಡ್ಯಾವ್ ಟುಡ್ಯಾವ್, ಸಿಂಗಾರಿ ಧರಿಸಿದ ಬಂಗಾರ ಗೆಜ್ಜೆಯು ಗಲಗಲ ಕುಣಿಯಿತಮ್ಮ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ತಾಳಿ ಕಟ್ಟುವ ಶುಭ ವೇಳೆ, ಕೈಯಲ್ಲಿ ಹೂವಿನ ಮಾಲೆ. ಕಾಡಲಿ ಮೇಯುವ ಗೋವುಗಳೆಲ್ಲ ಅರಸಿ ಹೋದವಮ್ಮ. ಅಂಬೋ ಅಂಬೋ, ಪುಟಾಣಿ ಮೊಲಗಳು ಕೈಯನ್ನು ಕುಲುಕಿ ಶುಭವನ್ನು ಕೋರಿತಮ್ಮ.
Wish you wish you happy life, wish you happy happy married life, wish you joy, wish you joy. ಜಿಂಕೆಯು ಬಂದು ಸಡಗರದಿಂದ ಮಂತ್ರವ ಹೇಳಿತಮ್ಮ.
ಮಂಗಲಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಣಿ ಶುಭದೆ ತ್ವಜೀವ ಶರದಶಂ.
ನೂರಾರು ವರುಷ ಬಾಳಿರಿ ಎಂದು ಆನೆಯು ಆಡಿತಮ್ಮ. ಓ. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ. ಮಾಲೆಯ ಹಾಕಿದ ಗಿಣಿಗಳು ಅಂದು ಆನಂದ ಹೊಂದಿತಮ್ಮ. ಮದುವೆಯ ಮಾಡಿದ ಅರಗಿಳಿ ಮೌನದಿ ದೂರದಿ ನಿಂತಿತಮ್ಮ. ತಪ್ಪಾಗಿ ತಿಳಿದು ತಪ್ಪಾದ ಗಂಡು ಗಿಣಿ ಕಣ್ ಕಣ್ಬಿಟ್ಟಿತಮ್ಮ. ಅಂದ ತನ್ನಂತೆಗೇನು ನಡೆವುದು ಎಂಬ ಸತ್ಯವ ಅರಿಯಿತಮ್ಮ. ಅದು ತನ್ನಂತೆ ಏನು ನಡೆಯದು ಎಂಬ ಸತ್ಯವ ಅರಿಯಿತಮ್ಮ. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ. ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು, ಯಾರಿಗೆ ಯಾರೆಂದು ವಿಧಿ ಬರೆದಿರುವ ಎಂದು. ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ ಮಾಲೆ.